ನಡೆದಂತಹ ಭಯೋತ್ಪಾದಕರ ದಾಳಿ, ಅಲ್ಲಿ ಜೀವ ಕೊಡ ಕಳ್ಕೊಂಡಂತಹ ಭಾರತೀಯರು, ಅಮಾಯಕರು, ಪ್ರವಾಸಿಗರು, ಈ ಒಂದು ಘಟನೆ ಇಡೀ ದೇಶದ ಇಡೀ ದೇಶದಲ್ಲಿ ಒಂದು ರೀತಿಯ ಭಯದ ವಾತಾವರಣ ಮತ್ತು ಇಡೀ ದೇಶಕ್ಕೆ ಒಂದು ರೀತಿಯ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ವಿಭಜನೆ ಆಗುತ್ತೆ. ಆವತ್ತಿಂದ ಇವತ್ತುವರೆಗೂ ಪಾಕಿಸ್ತಾನ ನಮಗೆ ನೆರೆಯ ರಾಜ್ಯಕ್ಕಿಂತ ಹೆಚ್ಚಾಗಿ ಶತ್ರು ರಾಜ್ಯದ ಏನು ಈ ಭಯೋತ್ಪಾದನಾ ಘಟನೆಗಳು ಭಾರತಾದ್ಯಂತ ನಡೆದಿವೆಯೋ ಇವೆಲ್ಲವೂ ಒಂದು ರೀತಿ ಭಾರತ ಮತ್ತು ಪಾಕಿಸ್ತಾನದ ಏನು ಸಂಬಂಧಗಳಿವೆಯೋ ಅವು ಸಂಪೂರ್ಣವಾಗಿ ಆ, ನಶ್ವರಗೊಂಡು ಇವತ್ತು ಎರಡೂ ದೇಶಗಳು ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಾರದ ಸ್ಥಿತಿಯನ್ನು ಪಾಕಿಸ್ತಾನ ನಿರ್ಮಾಣ ಮಾಡಿದೆ. ಹೀಗೆ ಅನೇಕ ಮ- ಬದಲಾವಣೆಯ ಕೆಲಸವನ್ನ ನರೇಂದ್ರ ಮೋದಿ ಸರ್ಕಾರ ಮಾಡಿದೆ. ಎರಡ್ ಸಾವಿರದ ನಲವತ್ತೇಳರ ಒಳಗೆ ಭಾರತ ವಿಕಸಿತ ಭಾರತವಾಗಬೇಕು ಅನ್ನೋದು ಅವರ ಕನಸು. ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಬರುತ್ತೆ. ಎರಡ್ ಸಾವಿರದ ನಲವತ್ತೇಳಕ್ಕೆ ನೂರು ವರ್ಷ ಆದಾಗ ನಾವು ಯಾವಾಗಲೂ ವಿಕಾಸಶೀಲ ರಾಷ್ಟ್ರ ಅಂತಾನೆ ಶಾಲೆಗಳಲ್ಲಿ ಓದಿದ್ ನಮ್ಮೆಲ್ಲರಿಗೂ ನೆನಪು.